ಅಲ್ಲೇ ಇದ್ದು ಭಾಳ ಶ್ರಮದಿಂದ ಚುನಾವಣೆಯನ್ನು ಚುನಾವಣಾ ಪ್ರಚಾರದಲ್ಲಿ ಪಾಲ್ಗೊಂಡು ಶ್ರಮ ವಹಿಸಿದ್ರು ಅವ್ರಿಗೆ ನಮ್ಮ ಪಕ್ಷದ ವತಿಯಿಂದ ಒಂದು ರೀತಿ ಪಕ್ಷಾತೀತವಾಗಿ ಬನ್ನಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷ ಹಾಗೂ ಪಕ್ಷಾತೀತವಾಗಿ ಇವತ್ತು ನಿಖಿಲ್ ಅವರ ಚುನಾವಣಾ ಪ್ರಚಾರದಲ್ಲಿ ಪಾಲ್ಗೊಂಡು ಸಹಕಾರ ಕೊಟ್ಟರು ಹಾಗೆ ಹಾಗಾಗಿ ನಾವು ನಮ್ಮ ಪಕ್ಷದ ವತಿಯಿಂದ ಅವ್ರಿಗೆಲ್ರಿಗೂ ಕೃತಜ್ಞತೆಯನ್ನು ಸಲ್ಲಿಸ್ತಾ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮತದಾರ ಪ್ರಭುಗಳು ಏನು ತೀರ್ಮಾನ ಕೊಡ್ತಾರೋ ಅದೇ ಅಂತಿಮ ಅದರಂತೆ ಅಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೆದ್ದಿದ್ದಾರೆ ನಾವು ಅದು ಸ್ವಾಗತ ಮಾಡ್ತೀವಿ ಆದರೆ ಗೆದ್ದಂಥ ಅಭ್ಯರ್ಥಿ ಅವರು ಆ ಗೆಲುವು ಕೊಟ್ಟಂಥ ಚನ್ನಪಟ್ಟಣ ಮತದಾರ ಮತದಾರರು ಗೆಲುವು ತಂದು ಕೊಟ್ಟಿದ್ದಾರೆ ಅದನ್ನು ಅವ್ರು ಗೌರವಿಸ್ಬೇಕು ಅದು ಬಿಟ್ಟು ಗೆಲುವಿನ ಮದದಿಂದ ಈ ದೇಶವನ್ನು ಆಳದಂತ ನಮ್ಮೆಲ್ಲರ ಸರ್ವೋಚ್ಚ ನಾಯಕರಾದಂಥ ಪೂಜ್ಯ ದೇವೇಗೌಡರನ್ನ ಮನೇಲಿರಿ ಅಂತಕ್ಕಂಥದ್ದು ಕುಮಾರಣ್ಣವ್ರನ್ನ ರಣಯಡಿ ಅಂತಕ್ಕಂಥದ್ದು ಇವ್ರಿಗೇನಾರು ಗೌರವ ತಂದು ಕೊಡುತ್ತಾ ಈ ಮಾತುಗಳಿಂದ ಅಂತಕ್ಕಂಥದ್ದನ್ನು ಕೇಳಲಿಕ್ಕೆ ಬಯಸ್ತೇನೆ ಕಾರಣ ಆದರೂ ಇಷ್ಟೇ ಈ ದೇಶದಲ್ಲಿ ಇಂದಿರಾ ಗಾಂಧಿ ಅಂತ ಮಹಾನಾಯಕಿ ರಾಜಕಾರಣದಲ್ಲಿ ಒಂದು ಮಾದರಿ ಆಗಿದ್ದಂಥ ವಾಜಪೇಯಿ ಅವರು ನಮ್ಮ ಸರ್ವೋಚ್ಚ ನಾಯಕರಂಥ ದೇವೇಗೌಡರು ಈ ಕಾಲಚಕ್ರ ರಾಜಕೀಯ ಕಾಲಚಕ್ರಲ್ಲಿ ಹಲವಾರು ಬಾರಿ ಗೆದ್ದಿದ್ದಾರೆ ಹಲವಾರು ಬಾರಿ ಸೋತಿದ್ದಾರೆ ಸನ್ಮಾನ್ಯ ಯೋಗೀಶ್ ಅವರೇನು ಅದಕ್ಕೇನು ಹೊರತಲ್ಲ ನಾವು ಕಂಡಂಗೆ ಎಷ್ಟು ಸಲ ಡುಮ್ಕಿ ಹೊಡೆದವ್ರೆ ಅನ್ನೋದು ನಮಗೆ ಗೊತ್ತು ಈಗ ನಿಖಿಲ್ ಅವರು ನಾವು ಅವತ್ತು ಮಂಡ್ಯ ಜಿಲ್ಲೆಗೆ ಅನಿವಾರ್ಯವಾಗಿ ಲೋಕಸಭೆಗೆ ನಿಂತ್ಕೊಂಡು ನಿಲ್ಲಿಸಿದ್ವಿ ಅವತ್ತು ಎಲ್ಲೋ ಒಂದು ಕಡೆ ಅಂಬರೀಷ್ ಅಣ್ಣ ಅವರ ಈ ಜಿಲ್ಲೆಯ ಅಭಿನಾಭಾವ ಸಂಬಂಧ ನಿಖಿಲ್ ಅವರಿಗೆ ಚುನಾವಣೆಯಲ್ಲಿ ಸೋಲಾಯಿತು ನಾವು ಎಂಟು ಜನ ಲೋಕಸಭಾ ಕ್ಷೇತ್ರದಲ್ಲಿ ಶಾಸಕರಿದ್ದೋ ಅದರಲ್ಲಿ ಮೂರು ಜನ ಮಂತ್ರಿಗಳಿದ್ದೋ ಮೂರು ಜನ ಎಮ್ ಎಲ್ ಸಿಗಳಿದ್ದೋ ಅದು ಜನಾಭಿಪ್ರಾಯದ ಮುಂದೆ ಯಾವುದೂ ಅಲ್ಲ ದೇವೇಗೌಡರನ್ನ ಮನೇಲಿರಿ ಅಂತ ಹೇಳ್ತಿರಲ್ಲ ಯೋಗೇಶ್ವರ ಅವರೇ ಅವ್ರ ರಾಜಕಾರಣಕ್ಕೋಸ್ಕರ ಬೀದಿಲು ಓಡಾಡ್ತಾ ಇಲ್ಲ ಈ ರಾಜ್ಯದ ಅನೇಕ ನೀರಾವರಿ ಸಮಸ್ಯೆಗಳು ಬಂದಾಗ ಯಾವುದನ್ನು ಲೆಕ್ಕ ಇಟ್ಟುಗಳದೇ ಬೀದಿಲು ಹೋರಾಟ ಮಾಡಿದಂಥದ್ದನ್ನು ಅದರಲ್ಲೂ ವಿಶೇಷವಾಗಿ ನಮ್ಮ ಹಳೇ ಮೈಸೂರು ಪ್ರಾಂತ್ಯದ ಎಲ್ಲ ಸಮುದಾಯದ ರೈತರು ಒಪ್ಕೊಂಡಿರೋದಕ್ಕೆ ಇವತ್ತು ದೇವೇಗೌಡರು ಗೌಡ್ರು ಗೌಡ ಉಳಿದಿರೋವಂಥದ್ದು ನೀವು ಇನ್ನೂ ಕುಮಾರಣ್ಣವ್ರನ್ನ ರಣಹಡಿ ಅಂತೀರಿ ರಣಹೇಡಿ ನೀವು ಚುನಾವಣೆ ಅನೌನ್ಸ್ ಆಗಿ ನಾಮಿನೇಷನ್ ಪಾಲ್ ಫೈಲ್ ಮಾಡೋದು ಎರಡು ದಿನ ಅನ್ನಂಗೆ ಒಡೋಗಿ ಯುದ್ಧ ಮಾಡ್ತೀನಿ ಅಂತ ಹೇಳಿ ನಿಂತಿದ್ದಂಥ ಗಿರಾಕಿ ಒಡೋಗಿ ವಿರೋಧಿಗಳ ಜೊತೆ ಸೇರ್ಕೊಂಡು ಅರ್ಜಿ ಆಗ್ತಾ ನೀವು ನೀವ ರಣೆ ಹೇಳಿ ಕುಮಾರಣ್ಣನ ರಣ ಹೇಳಿ ಸ್ವಲ್ಪ ಗೌರವ ಇಟ್ಕೊಂಡು ಮಾತಾಡಬೇಕು ಮಾತಾಡುವಂಥದ್ದನ್ನು ಈ ರಾಜ್ಯದ ಜನ ದೇವೇಗೌಡರು ಒಬ್ಬ ರೈತ ನಾಯಕ ನಮ್ಮ ಕಷ್ಟಕ್ಕೆ ನಮ್ಮ ಹೋರಾಟಕ್ಕೆ ಅವ್ರು ಬಿಟ್ಟರೆ ಇಲ್ಲ ಅಂತಕ್ಕಂಥದನ್ನು ಒಪ್ಕೊಂಡಿರ್ತಕ್ಕಂಥ ಇತಿಹಾಸ ನಮ್ಮ ಕಣ್ಮುಂದಿದೆ ಅದನ್ನು ಬಿಟ್ಟು ಯಾವುದೋ ಗಾದಿ ಹೇಳ್ತಾರಲ್ಲ ಅಮ್ಮಡ್ ಬೊಂಬ್ ಕೆಟ್ಟ ನಮ್ಮ ಸುಮ್ ಸುಮ್ಮನೆ ಕೆಟ್ಟ ಅಂತ ಹಂಗೆ ಇತಿಹಾಸ ಇದೆ ಯಾವುದು ಜನರ ತೀರ್ಮಾನದ ಮುಂದೆ ಯಾರೂ ಆಗೋಕ್ಕಾಗೋದಿಲ್ಲ ಅಭಿವೃದ್ಧಿ ಕೆಲಸಗಳ ನಾವು ಚನ್ನಪಟ್ಟಣ ತಾಲೂಕಿನಲ್ಲಿ ನಾವೆಲ್ಲ ಇಲ್ಲಿ ಕೂತಿದ್ದೀವಿ ಮುಖಂಡರುಗಳು ಏನು ಅಭಿವೃದ್ಧಿ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಆ ಊರನ್ನ ಬೀದಿ ಬೀದಿ ಹೇಳುತ್ತೆ ನಾವು ಯಾವ ಎಕ್ಸ್ಟೆನ್ಷನ್ಗೆ ಬಂದಿದ್ದೀವಿ ಇಷ್ಟು ಚೆನ್ನಾಗಿ ಕಾಂಕ್ರೀಟ್ ರೋಡ್ಗಳು ರಸ್ತೆಗಳು ವ್ಯವಸ್ಥಿತವಾಗಿ ಮಾಡಿದ್ದಾರೆ ಅಂತಕ್ಕಂಥದ್ದು ಜನ ಹೇಳ್ತಾ ಇದ್ರು ಇಲ್ಲೆಲ್ಲೋ ಈಗ ದೇವೇಗೌಡರ ಕುಟುಂಬವನ್ನು ನಿಂದಿಸ್ಬಿಟ್ರೆ ನಮಗೆ ಗೂಟದ್ಕಾರ ಸಿಗುತ್ತೆ ಇನ್ನೇನೋ ಮಾಡ್ತಾರೆ ಅಂತ ಪಾಪ ಭ್ರಮೆ ನಿಮಗಿದೆ ನೀವು ಹೋಗಿರ್ತಕ್ಕಂಥದ್ದು ಎಂಥ ದೊಡ್ಡ ಹುತ್ತ ಅಂತಕ್ಕಂಥದ್ದು ನಾನು ಅರ್ಥಗೋಬೇಕು ಅಲ್ಲಿ ಘಟಸರ್ಪಗಳು ನಿಮ್ಮನ್ನು ಈಚೆಗೆ ಕೆಮ್ಮ್ದಂಗೆ ಇಟ್ಕೋತಾರೆ ನೋಡ್ತಾರೆ ಮುಂದಿನ ದಿನಗಳಲ್ಲಿ ನಿಮ್ಮ ಬಂಡವಾಳ ಗೊತ್ತಾಗುತ್ತೆ ಈ ದುರಂಕಾರದ ಮಾತುಗಳನ್ನು ಬಿಟ್ಟು ದೇವೇಗೌಡರು ಇಗ್ಲೂರು ಪ್ರಾಜೆಕ್ಟ್ನ ಕಟ್ತೇ ಇದ್ದಿದ್ರೆ ಚನ್ನಪಟ್ಟಣಕ್ಕೆ ಯಾವುದೋ ಒಂದು ಸೀಸನಲ್ಲಿ ನೀರು ಹರಿತದೆ ಹೊಳೆಯಲ್ಲಿ ನೀರು ನಿಲ್ಲಿಸಿದ್ರೆ ನಮ್ಮ ರೈತರಿಗೆ ಅನುಕೂಲ ಆಗೋನು ದೂರ ಇಟ್ಕೊಂಡು ಕಟ್ಟಿದ್ರು ಅಲ್ಲಿಂದ ಯಾವುದೋ ಒಂದು ಹದಿನೇಳು ಕೆರೆ ನೀರು ತುಂಬಿಸ್ಬಿಟ್ಟು ನಾನೇ ಬಗ್ಗೆರತ್ತಾ ನಾನೇ ಬಗಿರತ್ತ ಅಂದರೆ ಐನೂರು ನಲವತ್ತು ಕೋಟಿ ಮಂಜೂರು ಮಾಡಿ ನಾನು ಕ್ಯಾಬಿನೆಟ್ ಮಂತ್ರಿ ಆಗಿದ್ದೆ ಕುಮಾರಣ್ಣವರು ಸತ್ತೇಗಾಲದಿಂದ ಕಾವೇರಿ ಹೊಳೆಯಿಂದ ರಾಮನಗರ ಜಿಲ್ಲೆಗೆ ಚನ್ನಪಟ್ಟಣ ಸೇರಿದಾಗ ಎಲ್ಲೆಲ್ಲಿಗೆ ಇವತ್ತು ನೀರು ತಂದು ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ನಾನು ಅರ್ಥ ಮಾಡ್ಕೋಬೇಕು ಹಾಂ ಅದೇ ನೂರಾರು ಕೋಟಿ ಚನ್ನಪಟ್ಟಣ ರಾಮನಗರ ಯು ಜಿ ಡಿಗಳಿಗೆ ಮಾಗಡಿಗೆ ನೀರು ತುಂಬಿಸುವಂಥ ಕಾರ್ಯಕ್ರಮ ಹೊಸ್ದಾಗಿ ರಾಮನಗರ ಜಿಲ್ಲೆ ಮಾಡಿ ಆ ಕಟ್ಟಡಗಳು ಹೇಳ್ತೇವಲ್ಲ ರೀ ಕುಮಾರಣ್ಣರು ರೇವಣ್ಣರ ಹೆಸರನ್ನ ಏ ನೀವು ಹೇಳ್ಬೇಕಾ ಯೋಗೀಶ್ವರವ್ರೆ ಇದೆಲ್ಲ ಗೌರವವಲ್ಲ ನಿಮ್ಮ ಮುಂದಿನ ರಾಜಕೀಯ ಸ್ಥಿತಿ ಮುಂದಕ್ಕೆ ಏನಾಯ್ತದೆ ಅಂತಂದ ನಾವು ನೋಡ್ತೀವಿ ಹಂಗಂತೇಳಿ ನೀವು ಏನು ಜೆ ಡಿ ಎಸ್ ಮುಗಿಸೋರಂಗೆ ಮಾತಾಡ್ತಿರಲ್ಲ ಈ ಪಾಪ ಯಡಿಯೂರಪ್ಪರು ವಿಜೇಂದ್ರ ಕಿರುಕುಳ ಕೊಟ್ಬಿಟ್ರಂತೀ ಓಡೋಕ್ಕೆ ಇವ್ರೇನೇನು ಮಾಡಿದ್ರು ಅಂತಕ್ಕಂಥದನ್ನ ಎಲ್ಲ ಬಂಡ್ಲು ಮಾಡಿ ಇಟ್ಕೊಂಡವ್ರೆ ಬಿ ಜೆ ಪಿಯವರು ಗೌರವವಾಗಿ ದೇವೇಗೌಡರ ಕುಟುಂಬದ ಬಗ್ಗೆ ಸರಿಯಾಗಿ ಮಾತಾಡೋದನ್ನು ಕಲೀರಿ ಅಲ್ಲ ರೀ ವಂಶ ಪರಂಪರೆ ರಾಜಕಾರಣ ಅಂತೀರಲ್ಲ ನಿಮ್ಮದೇನು ರೀ ನಿಮ್ಮ ಪಕ್ಷದಲ್ಲೇ ಈಗ ಹೋಗಿದೆಯಲ್ಲಪ್ಪ ನೀನು ಕಾಂಗ್ರೆಸ್ ಪಕ್ಷದಲ್ಲಿ ಲಿಸ್ಟ್ ಕೊಡಲ ಒಂದು ಐವತ್ತು ಜನದ ಕೊಡ್ಲಾ ಐವತ್ತು ಜನದ್ದ ಈಗ ನೋಡಪ್ಪ ಜವಾಹರಲಾಲ್ ನೆಹರು ಅವರಾಯಿತು ಇಂದಿರಾ ಗಾಂಧಿಯವರಾಯಿತು ರಾಜೀವ್ ಗಾಂಧಿಯವರಾಯಿತು ರಾಹುಲ್ ಗಾಂಧಿಯವರಾಯ್ತು ಪ್ರಿಯಾಂಕಾ ಗಾಂಧಿಯವರು ಅದು ವಂಶ ಪರಂಪರೆ ರಾಜಕಾರಣ ಅಲ್ವಾ ಬೇಡ ಈಗಲ್ಲಿ ಸಂಡೂರಲ್ಲಿ ಎಮ್ ಎ ಮಾಡಿದ್ರಲ್ಲಪ್ಪ ನನ್ನ ಜೊತೆ ಎಮ್ ಎಲ್ ಎ ಆಗಿದ್ ಗಂಥವ್ರು ಈಗ ಅವ್ರು ಹೆಂಡ್ತಿನೇ ಕ್ಯಾಂಡ್ ಮಾಡಿದ್ರಿ ಖರ್ಗೆ ಮಗ ಅಳಿಯ ಖರ್ಗೆ ಅವರು ಬೇಡ ನಿಂದೇ ಕುಟುಂಬ ಹೇಳಪ್ಪ ನಿನ್ನ ತಮ್ಮನ್ನು ಜಿಲ್ಲಾ ಪಂಚಾಯಿತಿ ನಿನ್ನ ತಮ್ಮನೇರು ನಿನ್ನೆತಿನೂ ಜಿಲ್ಲಾ ಪಂಚಾಯಿತಿ ಇದು ನಿಮ್ದು ವಂಶ ಪರಂಪರೆ ರಾಜಕಾರಣವಲ್ವ ಮಾತಾಡುವಾಗ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನ ಏನು ತೀರ್ಮಾನ ಕೊಡ್ದವ ಅಂತಿಮ ಎಲ್ಲರೂ ಬಾಯಿ ಮುಚ್ಕೊಂಡು ಇರಬೇಕು ನಿಮ್ಮ ನಿಮ್ಮ ಕೆಮ್ಮೆ ಮಾಡಬೇಕು ಏನು ಮುಗಿಸ್ಬಿಟಾರಂತೆ ಜೆ ಡಿ ಎಸ್ ಅದು ಯಾರು ಒಬ್ಬರು ಕರ್ಕೋಪ್ಪ ನೋಡೋಣ ನಮ್ಮ ಜೆ ಡಿ ಎಸ್ ಪಕ್ಷದ ಶಾಸಕರನ್ನ ಮಾಜಿ ಶಾಸಕರನ್ನ ಮುಖಂಡರನ್ನ ಯಾರು ಒಬ್ಬರನ್ನ ಅಳ್ಳಾಡ್ಸಿ ನೋಡೋಣ ಅದು ಯಾವುದೇ ಅಡಬಿಟ್ಟಿ ದುಡ್ಡು ಸಿಕ್ತು ಅಂತೇಳಿ ಕೆಲವು ಟೈಮ್ ಎಮ್ ಎಲ್ ಎಗಳನ್ನ ಏನು ಮಧ್ಯವರ್ತಿಯಾಗಿ ವ್ಯಾಪಾರ ಮಾಡ್ಸ್ಕೊಂಡ್ರೆ ಬಿಟ್ರೆ ನೀವು ಅಷ್ಟು ಸುಲಭ ಏನು ರೀ ಎಲ್ರಿಗೂ ಪ್ರತಿಯೊಬ್ಬನಿಗೂ ಅವಧಿಯಾದಂಥ ತೂಕ ಸಿಸ್ಟಮ್ ಇದೆ ಎಲ್ಲ ಬರೀ ದುಡ್ಡಿಂದಲೇ ನೀವು ಅಳ್ಳಾಡಿಸ್ತೀವಿ ಇಂಥ ಲಘುವಾದ ಮಾತುಗಳನ್ನು ಮಾತಾಡೋದ್ರಿಂದ ದೊಡ್ಡ ಲೀಡ್ರಾಯ್ತೀವಿ ಅಂತಿದ್ರೆ ಅದು ನಿಮ್ಮ ಭ್ರಮೆ ಒಂದು ಮಾತು ಕೊನೆ ಮಾತು ಹೇಳ್ತಾ ಇದ್ದೀವಿ ನಿಮ್ಮ ನಡವಳಿಕೆಗಳನ್ನು ಸರಿಪಡಿಸ್ಕೊಳ್ಳದೇ ಇದ್ದರೆ ನಾವು ಮಾತಾಡಿರೋದಿಲ್ಲ ಗೌರವಾನ್ವಿತ ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ನನ್ನ ಜೊತೆ ಲೋಕಸಭಾ ಸದಸ್ಯರಾಗಿ ಜವಾಬ್ದಾರಿ ನಿರ್ವಹಿಸಿದಂಥ ಡಿ ಕೆ ಸುರೇಶ್ ಅವರು ನಿಮ್ಮ ಬಗ್ಗೆ ಮಾತಾಡಿರುವಂಥ ಪ್ರತಿಯೊಂದು ಮಾತಿನ ರೆಕಾರ್ಡ್ಸ್ ನಮ್ಮ ಹತ್ರ ಇದೆ ನಾವೇ ಬಂದು ಬೀದಿ ಬೀದಿಲಿ ನಿಂತ್ಕೊಂಡು ನಿಮ್ಮನ್ನು ಹರಾಜು ಹಾಕುವಂಥ ಕೆಲಸವನ್ನು ಮಂಡ್ಯ ಜಿಲ್ಲೆಯ ನಮ್ಮ ರೈತರು ಕರ್ಕಂಬಂದು ಹೋರಾಟ ಮಾಡುವಂಥ ಕೆಲಸ ಮಾಡ್ತೀವಿ ಇದು ಕೊನೆ ಆಗಬೇಕು ದೇವೇಗೌಡ್ರನ್ನ ಪ್ರಶ್ನೆ ಮಾಡುವಂಥದ್ದಾಗಲಿ ಅದು ಆಕಾಶ ರೀ ನೀನು ಎಷ್ಟೇ ಕೇಳ ನೀವು ಅದ್ರ ಬಗ್ಗೆ ಮಾತಾಡಿ ನಿನ್ನ ಮಕ್ಕ ಉಗುಳು ಬೀಳುತ್ತೆ ಮಿಸ್ಟ್ ಯೋಗೇಶ್ವರ ಇದು ಅರ್ಥ ಮಾಡ್ಕೊಳ್ಳಿ ಜನ ನಿನ್ನ ಎಮ್ ಎಲ್ ಎ ಮಾಡೋರೆ ಮೊದಲು ಆ ಕ್ಷೇತ್ರದ ಅಭಿವೃದ್ಧಿ ಮಾಡೋದ್ರ ಕಡೆ ಲಿಗಾ ತಗೊಳ್ಳಿ ಏನೇನು ಮಾಡಬೇಕು ಅಭಿವೃದ್ಧಿ ಮಾಡಿ ಸಬಾಸ್ಕಿರಿ ತಗೊಳ್ಳಿ ಅದು ಬಿಟ್ಟು ಲಘುವಾಗಿ ಏನಾದರೂ ಮಾತಾಡೋಕ್ಕೆ ನಿಂತರೆ ಇವತ್ತು ಮಂಡ್ಯ ಜಿಲ್ಲೆಯ ಎರಡು ಪಕ್ಷದ ಮುಖಂಡರು ಕಾರ್ಯಕರ್ತರು ವಿಶೇಷವಾಗಿ ನನ್ನ ರೈತರು ದೇವೇಗೌಡರ ಬಗ್ಗೆ ಅಪಾರವಾದಂಥ ಕುಮಾರಣ್ಣರ ಬಗ್ಗೆ ಅಪಾರವಾದಂಥ ಗೌರವನ ಇಟ್ಕೊಂಡಿದ್ದಾರೆ ನಿಮಗೆ ತಕ್ಕ ಪಾಠ ಕಲಿಸುವಂಥ ಕೆಲಸನ ನಾವೇ ನಿಂತು ಮಾಡಬೇಕಾಗುತ್ತೆ ಹುಷಾರ್ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇದ್ದೇನೆ ಇವತ್ತು ಎಂಡಾಗಬೇಕು ದೇವೇಗೌಡರು ಇವತ್ತು ಈ ರಾಜ್ಯದಲ್ಲಿ ವಿಶೇಷವಾಗಿ ಕಾವೇರಿ ವಿಚಾರದಲ್ಲಿ ಯಾವ್ಯಾವ ಹಂತದಲ್ಲಿ ಹೋರಾಟ ಮಾಡಿದ್ದಾರೆ ಈ ಜಿಲ್ಲೆಯ ಜನ ಮುಖಂಡರು ಅವ್ರಿಗೆ ಯಾವ ರೀತಿ ಸಾಥ್ ಕೊಟ್ಟಿದ್ದಾರೆ ಕಾವೇರಿ ವಿಚಾರದಲ್ಲಿ ಜಿ ಮಾದೇಗೌಡರೇ ಹೇಳ್ತಿದ್ರು ಇವರೊಬ್ಬರು ಇಲ್ದಿದ್ರೆ ನಮಗೆ ಇಷ್ಟು ನ್ಯಾಯ ಸಿಗ್ತಿರಲಿಲ್ಲ ಪುಟ್ಟರಾಜು ಅಂತೇಳಿ ಅದನ್ನು ತಿಳ್ಕೊಂಡವ್ರಿ ಈ ಜಿಲ್ಲೆ ಜನ ಆ ಕಾರಣದಿಂದ ನೀವು ಗೌರವವಾಗಿ ಏನೋ ಹೋಗಿದ್ದೀರಿ ನಿಮ್ಮ ಅಸ್ತಿತ್ವ ಹುಡಿಕೊಂಡು ಏನೋ ಕಾಂಗ್ರೆಸ್ ಸಾಂಪ್ರದಾಯಿಕ ಓಟ್ಗಳಿಂದ ಭಾಳ ಚುನಾವಣೆ ಗೆದ್ದಿದ್ದೀರಿ ಅದೇ ಹೇಳೋದು ಆಗ ಎಲ್ಲ ಕಡೆ ಆಗಿದೆ ಅದೇನು ಬರೀ ಮುಸ್ಲಿಂ ಬೂತ್ಗಳಲ್ಲೇ ಆಗಿದೆ ಏನಿಲ್ಲ ನಾವು ಎಲ್ಲ ಕಡೆ ಭಾಳ ಚೆನ್ನಾಗಿ ಜನ ಆಶೀರ್ವಾದ ಮಾಡ್ತಾರೆ ಅಂತಕ್ಕಂಥ ನಿರೀಕ್ಷೆಲೆ ನಾವು ಕೆಲಸ ಮಾಡಿದ್ವಿ ಆದರೆ ಈ ಎಲೆಕ್ಷನ್ ಮುಖ್ಯಸ್ಥರು ಯಾರಿದಾರೋ ಇವರೇನು ಕಣ್ಮುಚ್ ಕೂತಾರೋ ಏನೋ ಗೊತ್ತಿಲ್ಲ ಮೂರು ಉಪಚುನಾವಣೆ ನಡೆಯುವಂಥ ಕ್ಷೇತ್ರಗಳಿಗೆ ತಾಲೂಕುಗಳಿಗೆ ಹಿಂದಿನ ದಿನ ಅಕೌಂಟ್ಗೆ ಹೆಣ್ಮಕ್ಳು ಕೊಡೋ ದುಡ್ಡನ್ನು ಕಳಿಸ್ತಾರೆ ಅಂದರೆ ಏನು ಇವರೆಲ್ಲ ಏನು ಮಾಡ್ತಾರೆ ಅನ್ನೋದು ನಮ್ಗೆ ಅರ್ಥ ಆಗ್ತಾಯಿಲ್ಲ ಇದೊಂದೇ ಇಶ್ಯೂನಲ್ಲಿ ನಾವು ಸೋತಿರುವಂಥದ್ದು ಇದಕ್ಕೆ ಚುನಾವಣಾ ಮುಖ್ಯಸ್ಥರು ಮಧ್ಯಪ್ರವೇಶ ಮಾಡಬೇಕು ಇದು ಸರಿಯಾದಂಥ ಶಿಸ್ತು ಕ್ರಮ ತಗೋಬೇಕು ಅಂತೇಳಿ ಅವ್ರನ್ನೂ ನಾವು ಒತ್ತಾಯ ಮಾಡ್ತೀವಿ ಕೊಟ್ಟಿದ್ದೀವಿ ಸ್ಟೇಟ್ ಲೆವೆಲಲ್ಲಿ ಅದನ್ನು ಪ್ಲೆಡ್ಜ್ ಮಾಡಿಸ್ತಾ ಇದ್ದೀವಿ ಬಾ ಮಂಜಣ ಏ ಮಂಜಣ ಆ ಕಾರಣದಿಂದ ಇನ್ಯಾವುದೇ ಕಾರಣದಿಂದ ನನ್ನ ಪಕ್ಷದ ನಾಯಕರನ್ನ ಲಘುವಾಗಿ ಮಾತಾಡಿದ್ದೇ ಆದರೆ ನಾವೇ ಬೀದಿಗಿಳಿದು ನಿನ್ನ ಬಂಡವಾಳ ಬಿಚ್ಚಬೇಕಾಗತ್ತೆ ನಿಮಗೆ ತಕ್ಕ ಬುದ್ಧಿನೂ ಹೇಳಬೇಕಾಗತ್ತೆ ಆ ಕೆಲಸವನ್ನು ನಾವು ಮಾಡ್ತೀವಿ ಈಗ ಪಕ್ಷ ಅಂದಮೇಲೆ ಇರುತ್ತೆ ಕೆಲವು ಸಣ್ಣ ಪುಟ್ಟ ವ್ಯತ್ಯಾಸಗಳಿದೆ ಅದನ್ನು ಸರಿಪಡಿಸ್ಕೊಳ್ಳುವಂಥ ನಿಟ್ಟಿನಲ್ಲಿ ಈಗಾಗಲೇ ನಮ್ಮ ರಾಷ್ಟ್ರಮಟ್ಟದ ರಾಜ್ಯ ಮಟ್ಟದ ನಾಯಕರುಗಳು ಕಾರ್ಯೋನ್ಮುಖರಾಗಿದ್ದಾರೆ ಅದು ಸಾಲು ಮಾಡ್ಕೊಳ್ತೀವಿ ಈಗ ಈ ವ್ಯವಸ್ಥೆ ರಾಜಕೀಯ ವ್ಯವಸ್ಥೆಯಲ್ಲಿ ಎಲ್ಲವನ್ನ ಫುಲ್ಫಿಲ್ ಕಾಂಗ್ರೆಸ್ಸಲ್ಲಿ ಮಾತಾಡ್ತಾ ಇಲ್ವೇ ನಮ್ಮ ಮಳವಳ್ಳಿ ನರೇಂದ್ರ ಸ್ವಾಮಿಯವರೇ ಈ ಪಕ್ಷ ಕಟ್ಟಿದ್ದು ನಾನು ಇರಿಕ ನನಗೆ ಯಾರ ಬ್ಯಾ ಗಾಡ್ ಫಾದರ್ ಇಲ್ಲ ನಮ್ಮ ಫ್ಯಾಮಿಲಿಯಲ್ಲಿ ಅದರಿಂದ ನನ್ನ ಮಂತ್ರಿ ಆಗುತ್ತಪ್ಪ ಹಂಗೆ ಇದ್ದೇ ಇರ್ತದೆ ಎಲ್ಲ ಪಕ್ಷದಲ್ಲೂ ಗೊಂದಲ ಇರುತ್ತೆ ಎಲ್ಲರೂ ಫುಲ್ಫಿಲ್ ಮಾಡೋಕ್ಕಾಗಲ್ಲ ಮುಂದಿನ ದಿನಗಳಲ್ಲಿ ಅವರ ಹಿರಿ ತನಿಖೆ ಯಾವ್ಯಾವ ಅವ್ರ ಜವಾಬ್ದಾರಿ ನಿರ್ವಹಿಸಬೇಕು ಅದನ್ನು ಸರಿಪಡಿಸೋ ಅಷ್ಟರಲ್ಲಿ ಮಾಡುವಂಥದ್ದು ನಾವು ಜವಾಬ್ದಾರಿ ತಗೋತೀವಿ ಭಾಳ ಜನ ಭಾಳ ಜನ ದೇವೇಗೌಡರು ದೇವೇಗೌಡ್ರೆ ಕುಮಾರಣ್ಣವರು ಬರೀ ಅಧಿಕಾರ ಸಿಕ್ತಾಗೆಲ್ಲ ಬರೀ ರೆಸ್ಟ್ ತಗೊಳ್ಳೋದೆ ಅಭಿವೃದ್ಧಿ ಮಾಡೋದೇ ಅವ್ರ ಗುರಿ ಅಂಥ ಸಂದರ್ಭದಲ್ಲಿ ಕೆಲವೊಮ್ಮೆ ಇಂಥ ಸಣ್ಣಪುಟ್ಟ ವ್ಯತ್ಯಾಸಗಳಾಗಿರುತ್ತೆ ಅವ್ರನ್ನೂ ವಿನಂತಿ ಮಾಡ್ತೀವಿ ಕುಮಾರಣ್ಣರನ್ನ ಇನ್ನೂ ಅವ್ರನ್ನ ವಿಶೇಷವಾಗಿ ಗಮನ ಹರಿಸಿ ಜೊತೆಲಿ ತೊಗೊಂಡೋಗ್ಬೇಕು ಅನ್ನೋದನ್ನು ನಾವೆಲ್ಲ ಸೇರಿ ಒತ್ತಾಯ ಮಾಡ್ತೀವಿ ಈಗ ಅವ್ರಿಗೆ ಇಬ್ಬರಿಗೂ ವೈಯಕ್ತಿಕವಾದಂಥ ಭಿನ್ನಾಭಿಪ್ರಾಯಗಳಿದೆ ಈಗ ಮಂಡ್ಯ ಜಿಲ್ಲೆಯಲ್ಲಿ ಈಗ ನಿಮ್ಮ ಕಾಂಗ್ರೆಸ್ ಪಾರ್ಟಿಲಿ ಹೆಂಗಿದೆಯೋ ಈಗ ಯಾರು ನಮ್ಮ ನರೇಂದ್ರ ಸ್ವಾಮಿಯವರೇ ಮೊನ್ನೆ ಹೇಳೋರಲ್ಲ ನಿಮ್ಮ ಪ್ರೆಸ್ನವ್ರು ಎಷ್ಟು ಜನ ಪಾಪ ಭಾಳ ನೋವು ಮಾಡ್ಕೊಂಡು ಇದ್ರು ಹಂಗೆ ಎಲ್ಲ ಪಾರ್ಟಿಲ ಅಂದರೆ ಈಗ ಮಂಡ್ಯ ಕಾಂಗ್ರೆಸ್ ಪಾರ್ಟಿ ಮಂಡ್ಯ ಕ್ಯಾಜುವಲ್ ಕ್ಯಾಜುವಲ್ ಮಾತು ಏನು ಹೆಂಗೆ ಆಯ್ಯ ಯೋಗೀಶ್ವರ್ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಟೈಮ್ ನಡೆಯುತ್ತೆ ಎಲ್ಲ ಟೈಮಲ್ಲೂ ನಿಮ್ಮ ಕವಡೆಗಳು ನಡೆಯಲ್ಲ ಮೊದಲಿಗೆ ನಿಮ್ಮ ಮಸ್ತಿ ಹೋಗಿದೆಯಲ್ಲಪ್ಪಾ ಅಲ್ಲಿ ಅರಗಿಸ್ಕೋ ಸಾಕು ಅದು ಬೇರೆ ಯಾರು ಅಲ್ಲ ಡಿ ಕೆ ಶಿವಕುಮಾರ್ ಅವರು ಡಿ ಕೆ ಸುರೇಶ್ ಅವರು ನಿಮ್ಮ ಚದುರರಂಗದ ಆಟಗಳು ಅಲ್ಲಿ ಬಿಡು ಕವಡೆಗಳ ನಿನ್ನ ಕವಡೆಗಳು ಹೆಂಗೆ ಉಲ್ಟಾಯ್ತವೆ ಅಂತ ನೋಡುವೆ ಹಂಗಂತ ಅವರು ಹೇಳಿದ ಹೇಳಿರ್ತಾರೆ ಬಟ್ ನನ್ನ ಪ್ರಕಾರ ಇವತ್ತು ಎಲ್ಲ ಮುಸ್ಲಿಂ ಸಮುದಾಯದೂ ಮೊದಲಿಂದನೂ ಈ ಪಕ್ಷಕ್ಕೆ ಆಶೀರ್ವಾದ ಬಂದಿದೆ ಈಗೆಲ್ಲೋ ಒಂದು ಕಡೆಗೆ ಅವ್ರಿಗೆ ಆತಂಕ ನಾವು ಬಿ ಜೆ ಪಿ ಎನ್ ಡಿ ಎ ಕೂಟದಲ್ಲಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಅಭಿಪ್ರಾಯ ಮುಸ್ಲಿಂ ಸಮುದಾಯದಲ್ಲೂ ಇರ್ಬೋದು ಆದರೆ ಯಾವತ್ತು ಕುಮಾರಣ್ಣ ಜೆ ಡಿ ಎಸ್ಸು ಬಿ ಜೆ ಪಿ ಸರ್ಕಾರ ನಡೆಸುವಂಥ ಸಂದರ್ಭದಲ್ಲೂ ಯಾವತ್ತೂ ಮುಸ್ಲಿಂ ಸಮುದಾಯಕ್ಕೆ ತೊಂದರೆ ಆಗದ ರೀತಿ ನಡ್ಕೋ ಬಂದಿಲ್ಲ ಮುಂದೂ ನಾವೇನೇ ಇದ್ದರೂ ನಾವೆಲ್ಲರೂ ಭಾರತೀಯರು ಎಲ್ಲರೂ ಒಗ್ಗಟ್ಟಿನಿಂದ ಈ ದೇಶದ ಹಿತ ಕಾಯುವ ಕೆಲಸ ಮಾಡಬೇಕು ನಾವೆಲ್ಲ ಒಗ್ಗಟ್ಟಾಗಿ ಹೋಗ್ಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಪಕ್ಷ ಸದಾ ಸದಾ ಇದ್ದೇ ಇರುತ್ತೆ ಇವತ್ತು ಸೋಲಿನ ಒಂದು ಕೆಲವು ಈ ಕೆಲವು ಬೂತ್ಗಳಲ್ಲಿ ಕಮ್ಮಿ ಒಟ್ಟು ಬಂದಿರತಕ್ಕಂಥ ಹಿನ್ನೆಲೆಯಲ್ಲಿ ಕೆಲವರು ಎಲ್ಲರೂ ಒಂದೊಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ ಇನ್ನು ಮುಂದೆ ಎಲ್ಲರೂ ಸರಿಪಡಿಸ್ಕೊಂಡು ಹೋಗುವಂಥದ್ದನ್ನು ಮಾಡುವಂಥದ್ದು ಎಲ್ಲರೂ ಇದೆ ಆ ಕೆಲಸ ಮಾಡ್ತೀವಿ ಈಗ ಅವರು ಸ್ವಾಮೀಜಿಯವರು ವೈಯಕ್ತಿಕವಾಗಿ ಹೇಳಿದ್ದಾರೆ ನಾವು ಮೊದಲೇ ಹೇಳ ಹಾಗೆ ನಾವೆಲ್ಲ ಭಾರತೀಯರು ಯಾರು ಯಾರಿಗೂ ಏನು ದೊಡ್ಡವರಲ್ಲ ಈ ಭಾರತದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದಡಿನಲ್ಲಿ ನಮ್ಮ ಜವಾಬ್ದಾರಿ ಏನು ಅಂತಕ್ಕಂಥದ್ದು ಪ್ರತಿಯೊಬ್ಬ ಮನುಷ್ಯ ನಡ್ಕೊಂಡು ಹೋಗಬೇಕು ಕೆಲವು ಅಹಿತಕರವಾದಂಥ ಘಟನೆಗಳು ಈ ಸಮಾಜದಲ್ಲಿ ಈ ರಾಷ್ಟ್ರದಲ್ಲಿ ನಡೀತಾ ಇದೆ ಅದನ್ನು ಇರ್ತಕ್ಕಂಥ ಸರ್ಕಾರಗಳು ಸರಿಯಾಗಿ ಬುದ್ಧಿ ಕಲಿಸಿ ನಾವೆಲ್ಲ ಒಂದೇ ಅಂತಕ್ಕಂಥದ್ದನ್ನು ಮನೋಭಾವನೆ ಮೂಡಿಸಿ ಕೆಲಸ ಮಾಡಿಸುವಂಥ ಕೆಲಸವನ್ನು ಸರ್ಕಾರಗಳು ಮಾಡಬೇಕು ಅದು ಮಾಡದೇ ಇದ್ದರೆ ಏನೋ ಒಂದು ಏನೋ ಈ ದೇ ಈ ಪ್ರಪಂಚದಲ್ಲಿ ಏನು ವಿಶ್ವ ವಿಶ್ವಮಟ್ಟಕ್ಕೆ ನಮ್ಮ ದೇಶ ಒಂದು ಕಾಲ ಹೃದ್ರಗಳ ಮಟ್ಟಕ್ಕೆ ನಮ್ಮ ಬ ಗುರುತು ಮಾಡ್ಕೊತಾ ಇದೆಯೋ ಅದಕ್ಕೆ ಒಂದು ಧಕ್ಕೆ ಆಗುವಂಥ ಸ್ಥಿತಿ ನಮ್ಮಂಥ ರಾಜಕಾರಣಿಗಳಿಂದ ಬರುತ್ತೆ ಅದಕ್ಕೆ ಅವಕಾಶ ಕೊಡಬಾರ್ದು ಅಂತಕ್ಕಂಥದ್ದು ನನ್ನ ಒತ್ತಾಯ ಥ್ಯಾಂಕ್ ಯು ಸರ್